Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಅಂದರೆ ಸೋಮವಾರ ಬೆಳಗ್ಗೆದು ಇದು ವ್ಲಾಗು. ದೋಸೆ ಮಾಡ್ತಾಯಿದ್ದೀನಿ, ಆಲೂಗೆಡ್ಡೆ ಪಲ್ಯ ಆ್ಯಂಡ್ ಪಾಪುಗೆ ಈಗ ದೋಸೆ ಮಾಡಿಕೊಡ್ತಾಯಿದ್ದೀನಿ ಪುಟ್ಟ ಪುಟ್ಟದಾಗಿ. ಆ್ಯಂಡ್ ಅವಳಿಗೆ ಫಸ್ಟು ಈಗ ತಿಂಡಿ ಕೊಟ್ಟು ಆಮೇಲೆ ನಾನು ತಿನ್ನಬೇಕು. ಈಗ ಅದಕ್ಕಿಂತ ಮುಂಚೆ ನಾನೀಗ ಚಿಯಾ ಸೀಡ್ಸ್ನ ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೆ. ಅದಕ್ಕೆ ಈಗ ಬಿಸಿನೀರು ಹಾಕ್ಬಿಟ್ಟು ಈಗ ಕುಡಿಯಬೇಕು. ಆ್ಯಂಡ್ ಪ್ರತಿನಿತ್ಯ ಈ ಥರ ಕುಡಿಯೋದ್ರಿಂದ ಹೇರ್ ಫಾಲ್ ಆಗಿರ್ಬೋದು, ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಈಗ ಒಂದು ಗ್ಲಾಸಲ್ಲಿ ಡೈಲಿ ಮಾರ್ನಿಂಗು ತಗೋಬೇಕಾಗುತ್ತೆ. ಆ್ಯಂಡ್ ಈಗ ಪಾಪುಗೆ ಕೊಟ್ಟೆ. ಅದಾದಮೇಲೆ ಬಾದಾಮು ನೆನೆಸಿಟ್ಟಿದ್ದೆ ಓವರ್ ನೈಟು, ಅದು ಕೂಡ ಬಿಡಿಸಿ ತಿಂತಾಯಿದ್ದೀನಿ. ಅದು ವಾಟರ್ ಕುಡ್ದಾದ್ಮೇಲೆ ಒಂದು 10 ನಿಮಿಷ ಬಿಟ್ಟು ಇದನ್ನು ತಿಂತಿದ್ದೀನಿ. ಅದಾದಮೇಲೆ ಮತ್ತೆ ಸೆಕೆಂಡ್ ರೌಂಡು ನನ್ನ ಮಗಳಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಅವಳಿಗೆ ದೋಸೆ ಅಂದರೆ ತುಂಬ ಇಷ್ಟ. ಅದು ಈ ಥರ ಚಿಕ್ಕ ಪುಟ್ಟದಾಗಿ ಹಾಕ್ಕೊಟ್ರೆ ಇಷ್ಟ ಆಗುತ್ತೆ. ಆ್ಯಂಡ್ ತುಪ್ಪ ಮೇಲ್ಗಡೆ ತುಪ್ಪ ಹಾಕಿ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. ಆ್ಯಂಡ್ ಮಕ್ಕಳಿಗೆ ಬೆಳಿಗ್ಗೆ ಹೊತ್ತಾಗಿರ್ಬೋದು, ಎವ್ರಿ ಡೇ ಒಂದೊಂದು ಸ್ಪೂನ ಎರಡೆರಡು ಸ್ಪೂನು ತುಪ್ಪ ಯೂಸ್ ಮಾಡೋದ್ರಿಂದ ಅವ್ರಿಗೂ ಒಂದು ಒಳ್ಳೆ ಗುಡ್ ಫ್ಯಾಟ್ ಸಿಗುತ್ತೆ. ಆ್ಯಂಡ್ ಈಗ ಅವಳಿಗೆ ದೋಸೆ ಹಾಕ್ಕೊಟ್ಟು ಈಗ ನಾನು ಕೂಡ ತಿನ್ನಬೇಕು. ನನಗೂ ಇದೇ ಥರ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ನಾನು ಅದೇ ಥರ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿರುತ್ತೆ ಈ ಥರ ತಿನ್ನೋದಕ್ಕೆ, ಪುಟ್ಟದಾಗಿರುತ್ತೆ ದೋಸೆ. ಆ್ಯಂಡ್ ನೀವು ಒಂದು ಸಲ ಟ್ರೈ ಮಾಡಿ, ಆರಾಮಾಗಿ ಇದೇ ಥರ ಹಾಕ್ಕೊಂಡು ತಿಂತೀರ, ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಇವತ್ತು ಹೋಗಿ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕು. ಸೊ ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಕೊನೆವರೆಗೂ ನೋಡಿ. ಈಗ ನಾನು ಟಿಫನ್ ತಿಂತಾಯಿದ್ದೀನಿ. ಕೆಂಪು ಚಟ್ನಿ ಇತ್ತು, ಸೊ ಅದು ಕೂಡ ಹಾಕ್ಕೊಂಡು ತಿಂತಾಯಿದ್ದೀನಿ. ಬೆಸ್ಟ್ ಕಾಂಬಿನೇಷನ್, ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಇಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿ ಹಣ್ಣು ಕೊಟ್ಟಿದ್ರಂತೆ, ಅದನ್ನು ಅಮ್ಮ ತೊಗೊಂಬಂದಿದ್ರು. ಸೊ ಸಂಜೆ ನಾವು ಬಟ್ಟೆ ಶಾಪಿಂಗ್ ಅಂತ ಬಂದ್ವಿ. ಈಗ ಬ್ಯಾಕ್ ಟು ಬ್ಯಾಕ್ ಹಬ್ಬ ಬರ್ತಿರೋದ್ರಿಂದ ಸೊ ಈಗ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿ ಕಲೆಕ್ಷನ್ ಸಿಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ನಾನು ಮೀಶೋದಲ್ಲಿ ಕೂಡ ತರಿಸಿದ್ದೀನಿ, ಅದು ಕೂಡ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದ್ದಾವೆ ಅದರಲ್ಲೂ ಕೂಡ. ಬಟ್ ಈಗ ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಸೊ ಈಗ ಬೇಕು ಅಂತ ಹೇಳಿ ತೊಗೊಳ್ತಾ ಇದ್ದೀನಿ. ಹಾಗೆ ವರಮಹಾಲಕ್ಷ್ಮಿಗೂ ಕೂಡ. ಸೊ ನೋಡೋಣ ಯಾವ ಥರ ಸ್ಯಾರಿ ಪಿಕ್ ಮಾಡ್ತೀನಿ ಅಂತ. ನಾನು ಬಟ್ಟೆ ಶಾಪಿಂಗ್ ಹೋದರೆ, ನೀವು ನಂಬ್ತಿರೋ ಇಲ್ವೋ, ಯಾವುದಾದ್ರೂ ಒಂದು ಅಂಗಡಿಗೆ ಹೋದರೆ ನನಗೆ ಅಲ್ಲಿ ಇಷ್ಟ ಆಯಿತು ಅಂತಂದರೆ ಒಂದು ತೊಗೊಂಡು ಬಂದ್ಬಿಡ್ತೀನಿ. ನಾನು ಎಲ್ಲ ಶಾಪಲ್ಲೂ ಸುತ್ತಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ನಾನು ನೋಡಿದ ತಕ್ಷಣವೇ ಇಷ್ಟ ಆಯಿತು ನನಗೆ. ರೆಡ್ಡು ಗ್ರೀನ್ ಕಾಂಬಿನೇಷನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಇದೇ ಥರ ಹುಡುಕ್ತಾ ಇದ್ದೆ, ಫೈನಲಿ ನನಗೆ ಸಿಕ್ತು. ಸೊ ನಾನು ಜಾಸ್ತಿ ನೋಡೋದಕ್ಕೆ ಹೋಗಲಿಲ್ಲ. ಪಾಪ ಅವರೆಲ್ಲ ಆರಾಮಾಗಿ ತೋರಿಸ್ತಾ ಇದ್ದರು. ಬಟ್ ನನಗೆ ಈ ಸ್ಯಾರಿನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಅಂತೂ ಮಸ್ತಾಗಿತ್ತು. ಸೊ ಎಲ್ಲ ಸ್ಯಾರಿನೂ ತುಂಬ ಚೆನ್ನಾಗಿತ್ತು. ಯಾವ್ದು ತೊಗೊಳ್ಲಿ ಯಾವ್ದು ಬಿಡಲಿ ಅನ್ನೋ ಥರ ಇತ್ತು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ ಕೂಡ. ಆ್ಯಂಡ್ ಈ blue and yellow colour combination ಮಸ್ತಾಗಿದೆ. But blouse ಮಾತ್ರ ತುಂಬ ತೆಳ್ಳಗಿದೆ, ಅಂದರೆ ಭಾರಿ ತೆಳುವಾಗಾಯಿತು. ಆಮೇಲೆ ಬೇಗ ಏನಾದರೂ ಒಂಚೂರು ತಗುಲಿದ್ರೆ ಅದು ಬೇಗನೆ ಹಿಂಜಿ ಬಿಡುತ್ತೆ ಬಟ್ಟೆ. ಸೊ ಆ ಥರ ಇತ್ತು. ಹಾಗಾಗಿ ಅದನ್ನು ನಾನು ಪಿಕ್ ಮಾಡಲಿಲ್ಲ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ತಂದೆ ಮಗಳು ಫುಲ್ಲು ಆಟ ಆಡು ಆಟ ಆಡು. ಆ್ಯಂಡ್ ತಗೊಂಡು ನಾವು ಮನೆ ಕಡೆ ಹೊರಟ್ವಿ. ಇದು ಹಿರಿಯೂರಲ್ಲಿ ಇರುವಂಥದ್ದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬಟ್ಟೆ ತಗೊಳ್ಳೋದಾದರೆ ಖಂಡಿತ ನೀವು ಇಲ್ಲಿ ಹೋಗಿ ತಗೋಬೋದು. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಆ್ಯಂಡ್ ಇದು ಪೂಜಾ ಫ್ಯಾಷನ್ ಅಂತಲೋ ಏನೋ ಇದೆ. ಇಲ್ಲಿ ಪೂಜಾ ಫ್ಯಾಷನ್ ಅಂತ ಇದೆ ಬಟ್ಟೆ ಶಾಪ್ ಅಂಗಡಿ, ತುಂಬ ಚೆನ್ನಾಗಿದೆ. ಅಲ್ಲಿಂದ ನಾವು ಒಂದು ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ಜ್ಯೂಸ್ ಕುಡಿಯೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ನನಗೆ ರೆಡ್ಡು ಗ್ರೀನ್ ಕಾಂಬಿನೇಷನಲ್ಲಿ ಸ್ಯಾರಿ ಹುಡುಕ್ತಾನೇ ಇದ್ದೆ, ಸಿಗ್ತಿರ್ಲಿಲ್ಲ. ಬಟ್ ಫೈನಲಿ ಸಿಕ್ತು. ಅದು ಹಬ್ಬಕ್ಕೆ ಹಾಕ್ಕೊಳ್ಳೋದು ಇಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಳ್ಳೋದು ಕನ್ಫ್ಯೂಸ್ ಆಗ್ತಾಯಿದೆ. ನೋಡೋಣ ಹೇಗಾಗುತ್ತೆ ಅಂತ. ಸೊ ಇವಾಗ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕು. ಸೊ ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ, ವಿಡಿಯೋ ಮಾಡ್ತೀನಿ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿ.
ಓಯ್.
ಓಕೆ ಗೈಸ್, ಈಗ ಬಟ್ಟೆ ಸ್ಟಿಚಿಂಗ್ ಕೊಡೋಣ ಅಂತೇಳಿ ಬಂದೆ. ಸೊ ಇವರು ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡಿಕೊಡ್ತಾರೆ. ನಾನು ಹಿರಿಯೂರಿಗೆ ಬಂದ ಮೇಲೆ ಇಲ್ಲೇ ಕೊಡೋದು. ತುಂಬ ಚೆನ್ನಾಗಿ ಒಂದು ಯೂನಿಕ್ ಡಿಸೈನ್ ಎಲ್ಲ ಅವರೇ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಡ್ತಾರೆ. ಸೊ ನಾನೇನು ಹೇಳೋದಿಲ್ಲ, ಈ ಥರ ಡಿಸೈನ್ ಕಳಿಸ್ತೀನಿ, ಬಟ್ ಅವರೇ ಎಲ್ಲ ನೀಟಾಗಿ ಹೊಲ್ದ್ಬಿಟ್ಟು ಕೊಡ್ತಾರೆ. ಸೊ ಅಲ್ಲಿಂದ ಬಂದಮೇಲೆ ಮನೆಗೆ ಪಾಪುಗೆ ಮೆಂತ್ಯ ಮುದ್ದೆ ಮಾಡಿ ತುಪ್ಪದ ಜೊತೆ ಕೊಟ್ಟೆ, ಊಟ ಮಾಡಿ ಮಲ್ಕೊಂಡ್ಳು. ಈಗ ನಾನು ಊಟ ಮಾಡ್ತಾಯಿದ್ದೀನಿ. ಅಮ್ಮ ನಾನು ಬರೋ ಅಷ್ಟರಲ್ಲಿ ರಾಗಿ ಮುದ್ದೆ, ಉಪ್ಪಿನ ಏನೇನು ಹುರುಳಿಕಾಳು ಉಪ್ಸಾರು ಮಾಡಿತ್ತು, ತುಂಬ ಚೆನ್ನಾಗಿತ್ತು. ಊಟ ಮಾಡಿ ಮಲ್ಕೊಂಡ್ವಿ. ಸೊ ಇದಾಗಿತ್ತು ನನ್ನ ಒಂದು ವ್ಲಾಗ್. ಇಷ್ಟ ಆದರೆ ಸಪೋರ್ಟ್ ಮಾಡಿ ಆ್ಯಂಡ್ ಬಾಯ್, ಟೇಕ್ ಕೇರ್.